ನಮ್ದು ಸರ್ಕಾರ ಬರ್ತದೆ, ಕಾಯಿರಿ, ತೋರಿಸ್ತೀವಿ ಪವನು, ತೋರಿಸ್ತೀವಿ.
ಯಾರ ಶಿವಗಂಗೆ ಏನೋ ಶಿವಗಂಗೆ ಅವನು ಆರಿಫ್ ಅಂತೆ. ಡಿ ಎಲ್ ಇದು ಡಿ ಎಲ್ ಪಾಸಿಂಗ್ ಕಾರು, ಅವನಿಂದ ಗಲಾಟೆ ಆಯ್ತು ಇಲ್ಲಿ. D L D L Delhi ಗಾಡಿ, ಆರಿಫ್ ಅಂತೆ, ಶಿವಗಂಗೆ ಅವನು. ಅವನು ಗಲಾಟೆಗೆ ಕಾರಣನೇ ಅವನು.
ಅವನು
ಅಣ್ಣ, ಅವರು ಇರು ಮಾಡೋಣ
ಒಬ್ರು ಕಾಂಟ್ರಾಕ್ಟ್ ಸೇಫ್ಟಿಯಿಂದ ಗೇಟ್ ಬರ್ಬೇಕಾಯ್ತು, ಸೇಫ್ಟಿಯಿಂದ ಬರ್ಲಿಲ್ಲ, ಬಂದಿಲ್ಲ.
ಬೇಡ.
ಸೇಫ್ಟಿ ಸೇಫ್ಟಿ ಕೊಟ್ಟಿಲ್ಲ.
ಈಗ ಸೇಫ್ಟಿ ಕೊಟ್ಟಿಲ್ಲ, ಅಮ್ಮಾಯಿಗೆ ತೊಂದರೆ ಆಗಿದೆ.
ಕ್ಯಾನ್ಸಲ್ ಮಾಡಿ ಅವ್ನ ಕಾಂಟ್ರಾಕ್ಟ್
ಗಾಡಿ ಅಮ್ಮಾಯಿಗೆ ತೊಂದರೆ ಆಗಿರೋದ್ರಿಂದ
ಸರ್, ಒಂದ್ ನಿಮಿಷ ಹೇಳ್ತೀನಿ ಕೇಳಿಲ್ಲ,
ಮಾಡಿ.
ಕ್ಯಾನ್ಸಲ್ ಆಗ್ಬೋದು.
ಇವ್ ಜೀವಕ್ಕೆ ಹಾಕೊಂಡ್ರೆ, ಇವ್ ಜೀವಕ್ಕೆ ಹಾಕೊಂಡ್ರೆ, ಇವ್ ಜೀವಕ್ಕೆ ಹಾಕೊಂಡ್ರೆ,
ಒಂದ್ ನಿಮಿಷ ಹೇಳ್ತೀನಿ ಕೇಳಿಲ್ಲ. ಒಂದು ಜೀವಕ್ಕೆ ಬೆಲೆ ಇಲ್ಲ. ಅವನು ಯಾರೋ ಬರ್ತಾನಂತ, ಕಾಂಟ್ಯಾಕ್ಟ್ ಮಾಡಿಸ್ತಾನಂತ.
ಹಾ,
ಇಲ್ಲಿ ಬಂದು
ಒಬ್ರೇ ಮಕ್ಕಳು ಸರ್, ಅವ್ರು ಏನ್ ಮಾಡಕ್ಕಾಯ್ತದೆ?
ಎಂ ಎಲ್ ಎ ಚೇಲಗಳು,
ಎಮ್ ಎಲ್ ಎ
ಏನ್
ಎಂ ಎಲ್ ಎಗಳ
ಬಂದು ಗಲಾಟೆ
ಮಾಡಕ್ಕಾಯ್ತದೆ
ಚೇಲಗಳು.
ಮಾಡಿದ್ರೆ
ಹೇಳಿ ನೀವೇ.
ಕಾಂಟ್ಯಾಕ್ಟ್ ಮಾಡಿದ್ಮೇಲೆ ಪ್ರತಿಯೊಂದು ಪ್ರಿಕಾಷನ್ಸ್ ಇರ್ಬೇಕು.
ಪೊಲೀಸರವ್ರೆ, ಪೊಲೀಸರವ್ರೆ, ಎಮ್ ಎಲ್ ಎ ಬಂದು
ಪೊಲೀಸ್ನವ್ರು ಇರ್ಬೇಕು ಇಲ್ಲಿ ಸ್ಪಾಟಲ್ಲಿ. Traffic
ಎಲ್ಲ ಭ್ರಷ್ಟ ಸರ್ಕಾರನ
ಯಾರಿಗೆ ಬಂತು?
traffic
ಇದು, ಭ್ರಷ್ಟ ಸರ್ಕಾರನ ಇದು.
ಡೆಲ್ಲಿ ಪಾಸಿಂಗ್ ಗಾಡಿನು ಒಂದು ಗಲಾಟೆ
traffic
ಹಾ,
ಮಾಡ್ತಾರೆ, ಒಂದು ಗಲಾಟೆ ಮಾಡ್ತಾರೆ.
traffic control ಇರ್ಬೇಕು.
ಯಾರು ಜೀವಕ್ಕೂ ಜೀವಕ್ಕೆ ಬೆಲೆ,
ಈ ಈ ರಾಜ್ಯದ ಹೈವೇಲಿ ಒಂದು ಜಾಗದಲ್ಲಿ ಒಂದು ಕೆಲಸ ಮಾಡ್ತಾರೆ ಅಂದ್ಮೇಲೆ ಪೊಲೀಸ್ ಪ್ರೊಟೆಕ್ಷನ್ ಇರ್ಬೇಕು, ಪ್ರಿಕಾಷನ್ಸ್ ಇರ್ಬೇಕು.
ಜೀವಕ್ಕೆ ಬೆಲೆ ಯಾರು?
ಇವತ್ತು ನನ್ ಗೆಳೆಯ ನನ್ ಗೆಳೆಯ ಬರ್ಬೇಕಾದ್ರೆ ಬೈಕಲ್ಲಿ ಏನಕ್ಕ ಇದು ಇದು
ಗಾಡಿ ಹಿಂದಕ್ಕೆ ಹೋಯ್ತು, ಹಿಂದಕ್ಕೆ ಬಂತು ಗಾಡಿ ಡ್ರೈವರ್ ಇಲ್ದಲೆ.
ಗಾಡಿ ಬರ್ತಿರ್ಬೇಕಾದ್ರೆ
ನಾವು ನ್ಯಾಯ ಕೇಳಕ್ ಹೋದ್ರೆ ಅವ್ನ್ ಬರ್ತಾರೆ ಶಿವ ಯಾರಿಗೆ ಬಂತ ಅವ್ರಿಗೆ ಬಂದ ಡೆಲ್ಲಿ ಪಾಸಿಂಗ್ ಗಾಡಿನು ಬಂದು ಕಾಂಗ್ರೆಸ್ ಕಾರ್ಯಕರ್ತ ಗಾಡಿ ಇವ್ರ ಖಾಲಿ
ಆರಿಫ್ ಬಂದು ನಮ್ಮ ಮೇಲೆ ಹಲ್ಲೆ ಮಾಡ್ತಾವ್ನೆ. ಆರಿಫ್ ಬಂದು ನಮ್ಮ ಮೇಲೆ ಹಲ್ಲೆ ಮಾಡ್ತಾವ್ನೆ ಆರಿಫ್.
ಏನ್ ಮಾಡ್ತಾರೆ ಏನ್ ಮಾಡ್ತಾರೆ ಹೇಳ್ತೀನಿ.
ಬೇಡ ಬೇಡವಾ?
ಈ ಟ್ರೈನ್ ಕೆಲಸ ಮಾಡ್ತಾರಲ್ವಾ, ಟ್ರೈನ್ ಕೆಲಸ ಮಾಡ್ಬೇಕಾದ್ರೆ ಅಲ್ಲಿ ಪ್ರಿಕಾಷನ್ಸ್ ಇರ್ಬೇಕು. ಹಿಂದೆ ಸೆಕ್ಯೂರಿಟಿಗಳು ಹೈವೇ ಕೆಲಸ ಮಾಡ್ಬೇಕಾದ್ರೆ
ಇಲ್ಲಿವರೆಗೂ ಕಾಂಟ್ರಾಕ್ಟರ್ ಬಂದೇ ಇಲ್ಲ.
ಒಂದ್ ಜೀವಕ್ಕೆ ಬಲಿಯಾಗಿಲ್ವಣ್ಣ?
ಈಗ ಆಯ್ತು, ಈ ಜೀವಕ್ಕೆ ಈ ಜೀವಕ್ಕೆ ಬೆಲೆ ಇಲ್ವಾ?
ಒಂದ್ ಜೀವಕ್ಕೆ ಬಲಿಯಾಗಿಲ್ವಾ? ಒಂದ್ ಜೀವಕ್ಕೆ ಬಲಿಯಾಗಿಲ್ವಾ?
ಈ ಜೀವಕ್ಕೆ ಬೆಲೆ ಇಲ್ವಾ?
ಬೆಲೆ ಇಲ್ವಾ?
ಗಾಡಿ ವಾಪಸ್ ರಿವರ್ಸ್ ಹೋಗ್ತಾನೆ ಅಂದ್ರೆ ಏನ್ ಮಾಡ್ಬೇಕು ನಾವು?
ಯಾರೈತ್ರಣ್ಣ? ಯಾರೈತಾರ ಹಂಗೆ? ಅವ್ರ ಹೆಂಡತಿ ಮಕ್ಳು ಐತಾರ?
ಎಂ ಎಲ್
ನಾವೇನ್ ಮಾಡ್ಬೇಕು?
ಯಾರೈತಾರ ಹಂಗೆ?
ಎಂ ಎಲ್ ಎ ಚೇಲ
ಕೇಳಕ್ ಹೋದ್ರೆ ನಾವು
ಹಾ, ಯಾರೈತಾರ
ಆರಿಫ್, ಎಂ ಎಲ್ ಎ ಚೇಲ
ಕೇಳಕ್ ಹೋದ್ರೆ ನಮ್ಮ ಮೇಲೆ ತುಂಬಾ ದೊಣ್ಣೆನೆ
ಹಂಗೆ?
ಅವನು, ಅವ್ನು ಕಳ್ಸಿರೋದು.
ಮಾಡ್ತಾರೆ.
ನೀವ್ ಹೇಳಿ ಅಣ್ಣ, ಯಾರೈತಾರ ಹಂಗೆ? ಅವ್ರ ಜೀವಕ್ಕೆ ಅವ್ರ ಹೆಂಡತಿ ಮಕ್ಳು ಐತಾರ?
ಯಾರಾದರೆ
ಹಾ, ಹೇಳಿ ಹಂಗೆ.
ಇವಾಗ ಅವನು ಟ್ರಾಫಿಕ್ ಮಾಡಿರೋದಂತೆ.
ಟ್ರಾಫಿಕ್ ಮಾಡೋದಲ್ಲ ಸರ್,
ಟ್ರಾಫಿಕ್ ಅಲ್ಲ
ನಾವು ನ್ಯಾಯ ಕೇಳ್ದ ಸರ್, ನಾವು ನ್ಯಾಯ
ಫಸ್ಟು ಕೇಳ್ದೋ
ಏನಕ್ಕೆ
ಕೇಳ್ದ.
ನಾವು ಸರ್, ಸಮ
ನಾವು ಯಾರು ಟೆಂಡರ್ ಅವನೇ,
ಅಲ್ಲೇ.
ಸಮ ಸಮಾಧಾನದಿಂದ ಕೇಳ್ದೋ, ಸಮಾಧಾನವಾಗಿ ಕೇಳ್ದೋ.
ಟೆಂಡರ್ ಅವನೇ, ಅವ್ನು ಕರೀರಿದ್ದ. ಇಲ್ಲಿವರೆಗೂ ಕರ್ದಿಲ್ಲ ಪೊಲೀಸ್ನವರು.
ಯಾರು ಇದು ಟೆಂಡರ್ ಮಾಡ್ಕೊಂಡವನ ಫಸ್ಟ್ ಅವನು ಕರೀರಿ ಅಂತ ಕೇಳ್ದೋ. ಅವನು ಇದುವರೆಗೂ ಕೂಡ ಬಂದಿಲ್ಲ. ಬಂದ್ರೆ ಪೊಲೀಸ್ನವ್ರು ನಮ್ಮೆಲ್ಲ ಕೇಳ್ತಾರೆ, ಏ ನಡೀರಪ್ಪ, ಟ್ರಾಫಿಕ್ ಕ್ಲಿಯರ್ ಮಾಡ್ರಪ್ಪ ಅಂತ ಕೇಳ್ತಾರೆ. ಏನ್ ಮಾಡ್ತಾರೆ?
ಹೇಳಿ ಹಂಗೆ.
ಅವನ ಜೀವಕ್ಕೆ ಬೆಲೆ ಇಲ್ವಾ?
ಬರಲೇ
ಅವನ ಜೀವಕ್ಕೆ ಬೆಲೆ ಇಲ್ವಾ ಸರ್? ಇವನ್ ಬೈಕಲ್ಲಿ ಹೋಗ್ತಾ ಇದ್ದಾನೆ. ನಿನ್ನೆ ಒಂದು ನಿನ್ನೆ ಒಂದು ಇನ್ಸಿಡೆಂಟ್ ನಡೀತಿದೆ.
ಇವ್ನ್ ಬೈಕ್ ಬೈಕಲ್ಲಿ ಹೋಗ್ತಾವನೆ.
ಏಯ್ ಮಾತಾಡಪ್ಪ ನೀನೇನಾಯ್ತು?
ಏನಾಯ್ತು ಮಾತಾಡ ಮಾತಾಡ.
ಮಾತಾಡ. ಯಾರು ಕಂಪ್ಲೇಂಟ್ ಕೊಡಿ?
ಸ್ಟೇಷನ್ ಯಾಕೆ ಸರ್ ಕರೆಸ್ತೀರಾ?
ಇಲ್ಲಿ ಕಳ್ಸಿ ಸರ್ ನೀವು, ಇಲ್ಲಿ ಕಳ್ಸಿ ಸರ್ ನೀವು.
ಸ್ಟೇಷನ್ ಯಾಕೆ ಸರ್ ಕರೆಸ್ತೀರಾ? ಇಲ್ಲಿ ಕರೆಸ್ರಿ.
ಸರ್, ನಮ್ಮನ್ನ ಎಲ್ಲಿ ಬೇಕಾದ್ರೂ ಅಲ್ಲಿ ಕಳ್ಸ್ತೀರಾ? ನೀವ್ ಎಲ್ಲಿ ಬೇಕಾದ್ರೂ ಅಲ್ಲಿ ಕಳ್ಸ್ಬೋದು. ಅದೇ ಸರ್, ನಾನು sir sir one one sir one sir one one two complaint, one one two call ಮಾಡಿದ್ರೆ ಕಂಪ್ಲೇಂಟು.
ನಾವು ಹೇಳ್ತೀವಿ, contract ಬರ್ಲಿ ಅಲ್ಲಿಗೆ.
ಊರಪ್ಪ ಆಯ್ತು ಬಾ.
ನಂಗೂ ಕಾನೂನು ಗೊತ್ತು, ನಂಗೂ ಕಾನೂನು ಗೊತ್ತು, ನಂಗೂ ಕಾನೂನು ಗೊತ್ತು.
ಓ ಬಾಲಿ ಬಾಲಿಗೆ ಹೋಗೋಣ. ಆಯ್ತಾಯ್ತು ಬಾ ಬಾ ಸ್ಟೇಷನ್ ಬಾ, ಕರೆಸ್ತೀನಿ ಬಾ ಸ್ಟೇಷನ್.
ಮತ್ತೆ ನೀವೇನು ಅಲ್ಲಿ ಏನು ಬರ್ತಾರೆ? ಇಲ್ಲಿ ಕಟ್ರಿ, ಇಲ್ಲಿ ಇಲ್ಲಿ ನೋಡ್ ನೋಡ್ಲಿ ಸರ್, ಅವನು ಅವ್ನು ನೋಡ್ಲಿ ಕಟ್ರಿ, ಮತ್ತೆ ಇಲ್ಲಿ ಕಟ್ರಿ ಫಸ್ಟು, ಇಲ್ಲಿ ಕಟ್ರಿ.
ಇಲ್ಲಿ ಬೇಡ, ಕರೆಸ್ತೀನಿ ಬಾರಪ್ಪ. ಯಾಕೆ
ಅಲ್ಗೋದ್ರೆ ಸ್ಟೇಷನ್ಗೆ ಹೋದ್ರೆ ಇಡೀ ಚಿತ್ರಣ ಚೇಂಜ್ ಆಗುತ್ತೆ. ಸ್ಟೇಷನ್ ಅಲ್ಲಿ ಹೋದ್ರೆ ಇಡೀ ಚಿತ್ರಣ ಚೇಂಜ್ ಆಗುತ್ತೆ. ಹೋದ್ರೆ ನನ್ ಪ್ರಾಣ ಹೋಗ್ತಾ ಇತ್ತು ಅಷ್ಟೇ. ನಮ್ ಪ್ರಾಣಕ್ಕೆ ಬೆಲೆ ಇಲ್ಲ, ಅವ್ರ ಪ್ರಾಣಕ್ಕೆ ಬೆಲೆ ಐತೆ. ರೌಡಿಗಳು ಕರ್ಸ್ತಾರೆ ಅವರು. ಶಿವಗಂಗೆ ಆರಿಫ್ ಅಂತೆ, ಶಿವಗಂಗೆ ಆರಿಫ್ ಅಂತೆ.
ಎಮ್ ಎಲ್ ಎ ಅವ್ನು ಕೇಳವ್ರು.
ಡಿ ಎಲ್ ಏ ಅವರು ಹೊಡ್ಯಾಕ್ ಬಂದಿದ್ದು ಗಲಾಟೆಗೆ ಕಾರಣ ಅವನು ಅವನು ಶಿವಗಂಗೆ ಅವರು ಆರಿಫ್ ಅಂತ ಯಾರೋ ಗೊತ್ತಿಲ್ಲ, ಅವರಂತೆ ಈ ಗಲಾಟೆಗೆ ಕಾರಣ. ನಮ್ಮನ್ನ ನಮ್ಮ ಮೇಲೆ ಹಲ್ಲೆ ಮಾಡ್ತಾರೆ ಅವ್ನು ಬಂದು.
ಸ್ಟೇಷನ್ ಬಂದ್ರೆ ಇನ್ನೇನು ಹೇಳಲ್ಲ.
ನೋಡಿ ಇದು ಸರ್, ಇದಕ್ಕೆ ನೋಡಿ ಬ್ರೇಕ್ ಇಲ್ಲ. ಈಗ ಇಲ್ಲಿ ಪೊಲೀಸ್ನವರೆಲ್ಲ ಬಂದು ಇದು ನಿಕ್ಕಿದ್ರು. ಅದ್ರ ಮೇಲೆ ಒಬ್ಬರು ಕುಟ್ಟಿರ್ತಿದ್ದಾನೆ, ಇದು ನಿಂತಿದ್ದಾನೆ ನೋಡಿ, ಬ್ರೇಕ್ ಇಲ್ಲ. ಏನೋ ಗಾಡಿ ಪ್ರಾಬ್ಲಮ್ ಅಂತೆ, ಯಾರು ಇಲ್ಲ, ನಿಲ್ಸಿ ಸ್ಟಾರ್ಟ್ ಆಗಿಲ್ಲ ಅಂತ ನಿಲ್ಸೋಗಿರೋದಕ್ಕೆ ನಿಲ್ಸೋಗಿರೋದಕ್ಕೆ ಹಿಂದೆ ಹೊರಟೋಯ್ತು. ಜಸ್ಟ್ ಮಿಸ್ ಅಲ್ಲಿ ನಾನು ಪಾರಾಗಿದ್ದೀನಿ. ಭಗವಂತನ ದಯ ಇವತ್ತು ಪಾರ ಇದು ಮಾಡ್ಕೊಂಡು ಹೋಗಿದ್ದೀನಿ. ಇದು ಡ್ರೈವರ್ ಇವನು ಇವಾಗಂತೆ ಬಂದಿರೋದು, ಡ್ರೈವರ್ ಇವಾಗ ಬಂದಿದ್ದಾನೆ.
ಫಸ್ಟ್ ಮಾಡಿ ಹಾಕ್ರಿ, ಆಮೇಲೆ ಮಾತಾಡ್ತೀನಿ.
ದಯಮಾಡಿ ಇಲ್ಲಿ ಕಾಂಟ್ರಾಕ್ಟರ್ ಯಾರವರು ಅವ್ರು ಕಟ್ಬೇಕು. ಪೊಲೀಸ್ನವರು
ಆಯ್ತು, ಕರ್ಕೊಂಡೋಗ್ರಿ ಆಯ್ತು. ದೌರ್ಜನ್ಯ ಮಾಡ್ತೀರಾ? ಫಸ್ಟ್ ಅವ್ನು ಕರ್ಸ್ರಿ, ಅವ್ನು ಕರ್ಸ್ರಿ ಫಸ್ಟು, ಕಾಂಟ್ರಾಕ್ಟರ್ ಕರ್ಸಿ ಫಸ್ಟು, ಕಾಂಟ್ರಾಕ್ಟರ್ ಕರ್ಸಿ ಮೇಲೆ ಮಾತಾಡ್ತೀನಿ. ಮತ್ತೆ ಹೆಂಗೆ ಪ್ರಿಕಾಷನ್ ಮೇಲೆ ಹೆಂಗ್ ಮಾಡ್ತಾನ ಅವನು? ಹೆಂಗ್ ಮಾಡ್ತಾನ ಅವನು?
ಲೈಸೆನ್ಸ್ ಲೈಸೆನ್ಸ್ ಕ್ಯಾನ್ಸಲ್ ಆಗ್ಬೇಕು. ಸೇಫ್ಟಿ ಮೇಲೆ ಹೆಂಗ್ ಕೆಲಸ ಮಾಡ್ತಾರೆ? ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ರಿ.
ಸರ್, ಪ್ರಿಕಾಷನ್ಸ್ ಮೇಲೆ ಹೆಂಗ್ ಬರ್ತಾನೆ?
ಕ್ಲಿಯರ್ ಮಾಡ್ರಿ.
ಗಾಡಿ ಕರ್ಸ್ರಿ, ಗಾಡಿ ಕರ್ಸ್ರಿ.
ಗಾಡಿಗೆ ಆಪಣ.
ಯಾರೇ ಕಾಂಟ್ರಾಕ್ಟರ್ ಕಟ್ಬೇಕು ಸರ್, ದಯಮಾಡಿ ಕಾಂಟ್ರಾಕ್ಟರ್ ಕಟ್ಬೇಕು, ಕಾಂಟ್ರಾಕ್ಟರ್ ಕಟ್ಬೇಕು.
ಕಾಂಟ್ರಾಕ್ಟರ್ ಕಾಂಟ್ರಾಕ್ಟರ್ ಕ್ಯಾನ್ಸಲ್ ಮಾಡ್ಬೇಕು. ಈಗ ಅವನಿಗಾದ್ರೆ ಬೆಲೆ ಕೊಟ್ರೆ ಕಾಂಗ್ರೆಸ್ ಅಂತ, ಅವನಿಗಾದ್ರೆ ಬೆಲೆ ಕೊಟ್ರೆ ನಾವು ಪಬ್ಲಿಕ್.
ನಮ್ ಜೀವಕ್ಕೆ ಬೆಲೆ ಅಲ್ವಾ? ನಮ್ ಜೀವಕ್ಕೆ ಬೆಲೆ ಅಲ್ವಾ ಅಂತಾರ? ಬರ್ಬೇಕು ನಾವು, ನಮ್ ಜೀವಕ್ಕೆ ಬೆಲೆ ಅಲ್ವಾ? ಸತ್ತವ್ರು ಯಾರು ಕೇಳ್ತಾರೆ? ಯಾರು ಕೇಳ್ತಾರೆ ಸತ್ತೋದ್ರೆ? ಯಾರು ಕೇಳ್ತಾರೆ ಸ್ವಲ್ಪ ಹೇಳ್ರಿ. ಸಾಧ್ಯ ಇಲ್ಲ. ಪ್ರತಿಯೊಬ್ಬ ಮನುಷ್ಯ ಈ ಈ ಕರ್ನಾಟಕದಲ್ಲಿ, ಈ ಸಮಾಜದಲ್ಲಿ ಸ್ವಾತಂತ್ರ್ಯ ಬಂದಾಗಿಂದಲೂ ಜೀವನ ಮಾಡೋ ಶಕ್ತಿ ಪ್ರತಿಯೊಬ್ಬ ಪ್ರತಿಯೊಬ್ಬ ಮನುಷ್ಯನಿಗೂ ಐತೆ.
ನೀರು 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 ಕುಡಿ, ದಯಮಾಡಿ ನೀರು ಕುಡಿ.
ಹಂಗಂತ ಹೇಳ್ಬಿಟ್ಟು ನಮ್ಮ ಸ್ವಾತಂತ್ರ್ಯ ಕಿತ್ಕೊಂಡು ಮಾಡೋಂಥ ಅವಶ್ಯಕತೆ ಇಲ್ಲ, ಇಲ್ಲ, ಇಲ್ಲ.
ತಡ್ರಿ, ನೀರು ಕುಡಿ, ನೀರು ಕುಡಿ, ದಯಮಾಡಿ ನೀರು ಕುಡಿ. ರಕ್ತ ಬತ್ತ, ರಕ್ತ ಬತ್ತ, ನೀರು ಕುಡಿ ದಯಮಾಡಿ.
ಪೊಲೀಸರು ಹೊಡೆದಿದ್ದು.
ಅಂತ ನನಗೆ ಹೆಂಗ್ ಗೊತ್ತು?
ನೀವೇನಿದ್ರಲ್ಲಿ ಇದ್ರ ಕಂಪ್ನಿಲಿ ಏನ್ ವರ್ಕ್ ನಿಮ್ದು?
ನಾವು ಲೇಬರು.
ಇದಕ್ಕೆನಾ ಇಟಾಚಿಗ?
ಇಟಾಚಿವಲ್ಲ ಯಾವ್ದಕ್ಕಿಲ್ಲ, ಲೇಬರ್.
ಮತ್ತೆ ಇದ್ರದ್ದು ಇಲ್ದೇನೆ
ಇಟಾಚಿ ಎತ್ತದೆ, ಇಟಾಚಿ ಎತ್ತದೆ ಯಾವಾಗ್ಲೇ. ಈ ಇಟಾಚಿ ಎತ್ತದಲ್ಲಪ್ಪ ನೀನು
ನಾನ್ ಮುಟ್ಟಾಗಿಲ್ಲ, ನಾನ್ ಮುಟ್ಟಾಗಿಲ್ಲ, ನಾನ್ ಮುಟ್ಟಾಗಿಲ್ಲ, ನಾನ್ ಮುಟ್ಟಾಗಿಲ್ಲ. ಪ್ರಾಣಕ್ಕೆ ಬೆಲೆ ನನ್ನ ನಾನ್ ಮುಟ್ಟಾಗಿಲ್ಲ ಅಷ್ಟೇ. ನಾನ್ ಯಾರು ಮುಟ್ಟಂಗಿಲ್ಲ, ನನ್ ಪ್ರಾಣ ಬೆಲೆ ನನ್ನ ಮುಟ್ಟಂಗಿಲ್ಲ. ಮುಟ್ಟಂಗಿಲ್ಲ ಸರ್. ಯಾಕೆ ಯಾಕೆ ಅವ್ನ್ ಜೀವಕ್ಕೆ ಯಾರ್ ಜವಾಬ್ದಾರಿ? ಯಾರು ಯಾರ್ ಜವಾಬ್ದಾರಿ?
ನೀನೇ ಹೇಳ್ತಾ ನೀನೇ ಹೇಳ್ತಾರೆ, ನೀನೇ ಹೇಳ್ತಾರೆ.
ಯಾರು ಇವ್ನ್ ಜೀವಕ್ಕೆ ಯಾರ್ ಜವಾಬ್ದಾರಿ? ಯಾರು ಯಾರು ಯಾಕೆ ಯಾಕೆ ಹೇಳ್ಕೊಂತೀರಿ?
ಬ್ಲಡ್ ಬಂತು, ಇರು, ಬ್ಲಡ್ ಬಂತು, ಬಂತು ಬಾ, ಬ್ಲಡ್ ಬಂತು.
ನಾಲ್ಗೆ ಕಚ್ಕೊಂಡ್ರು. ಬಾ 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 ಬಾ.
ಸುಮ್ಮನೆ ಇಷ್ಟೆಲ್ಲ ಗಲಾಟೆ ಆಗೋದಕ್ಕೆ M L M L A ಕಡೆಯವರಂತೆ ಅವರು, ಅವರೇ ಗಲಾಟೆ ಮಾಡಕ್ಕಿಲ್ಲೇ ಬಂದು ಗಲಾಟೆ ಮಾಡಿದ್ದು. ನಾವು ಆಲೆ ಸುಮ್ಮನೆ ಇದು ಮಾಡ್ತಿದ್ದು. ಆಯ್ತು, ಪೊಲೀಸ್ನವ್ರು ಬಂದ್ರು. ಅವ್ರು ಯಾರು ಯಾರು ಹಿಂಗೆ ಹಂಗೆ ಹಿಂಗೆ ಅಂತೆಲ್ಲ ಗಲಾಟೆ ಮಾಡ್ದ. D L passing D L passing Swift bar ಹತ್ರ ನಿಂತಿರ್ತದಂತೆ ಗಾಡಿ. ಅದು ನೋಡಿ, ಡಿ ಎಲ್ ಪಾಸಿಂಗು ವಿಡಿಯೋ ಐತೆ ನಿಮ್ಮ ಹತ್ರ, ಎಲ್ಲ ವಿಡಿಯೋಗಳು ಐತೆ.
ನೋಡಿ, ನಾನು ಹ್ಞೂ ನಾನು ಇರಿ.
ವಿಡಿಯೋ ಮಾಡ್ತಾ ಅಲ್ಲಿ ಕಚ್ಕೊಂಡ್ಬಿಟ್ಟು
ನಾನು ಈ ಕೆಲಸ ಮಾಡೋದಕ್ಕೆ ಪೊಲೀಸರು ನೋಡಿ ಸರ್ ದೌಡ್ ಮಾಡ್ತಾರೆ ನೋಡಿ, ರಕ್ತ ಬರಂಗ್ ಹೊಡೆದವ್ರೆ ಪೊಲೀಸ್ನವರು.
ನೀರ್ ಕೊಡಿ, ನೀರ್
ಯಾಕೆ ಹೇಳಿ? ನಾನು ಏನೋ ಇದೆ ದೌರ್ಜನ್ಯ ಕೇಳಕ್ಕಿಲ್ಲ. ನೋಡಿ ಸರ್, ನೋಡಿ ನೋಡಿ ನೋಡಿ, ನಮ್ಗೆ ಅಲ್ಲಿ ರಕ್ತ ಬರಂಗ್ ಹೊಡೆದವ್ರೆ ನೋಡಿ ಸರ್.
ನಮ್ಗೆ ನ್ಯಾಯ ಕೇಳತ್ತಪ್ಪ.
ಯಾಕೆ ಕೇಳಂಗಿಲ್ಲ? ನನ್ನ ಜೀವಕ್ಕೆ ರಕ್ಷಣೆ ಇಲ್ಲ.
ಈ ಕಡೆ ಬರೀ.
ಏ, ನೀನ್ ಯಾರ್ ಮಾತು ಕೇಳಂಗಿಲ್ಲ.
ಹಾಕ್ಬೇಕಲ್ವ ಕೇಸು?
ಮನಿಕೊ ಇರ್ತೀನಿ. ಮನಿಕೊ
ಆಯ್ತು, ಬರೋಣ.
ಮನಿಕೋ, ನಮ್ ಜೀವಕ್ಕೆ ಬೆಲೆ ಇಲ್ಲ ಸರ್.
ನಾವು ನಾವ್ ಮಾಡ್ಕೊಳ್ಳೋದು.
ಈ ಸರ್ಕಾರದಲ್ಲಿ, ಈ ಪೊಲೀಸ್ ವ್ಯವಸ್ಥೆಯಲ್ಲಿ ನಮ್ಗೆ ಯಾವ್ದು ಜೀವಕ್ಕೆ ಬೆಲೆ ಇಲ್ಲ, ಬೆಲೆ ಇಲ್ಲ.
ಯಾಕ್ ಬಿಟ್ರಿ ಅವ್ನ?
ತಬರಲ್ಲ ಆ ಮಗ ಪೆಟ್ರೋಲ್ ತಬರ್ಲಿ,
ಇವ್ನ್ ಜೀವಕ್ ಬೇರೆ ಯಾರು?
ಪೆಟ್ರೋಲ್ ತಬರ್ಲಿ, ನಾನೇ ಬೆಂಕಿ ಹಚ್ತೀನಿ.
ಅವರು ತಗೊಳ್ಳೋಣ, ಅವರ ಡ್ರೈವರ್ ಹೇಳಿಕೆ ಏನ್ ಕೊಡ್ತಾನೆ?
ಅರೆಸ್ಟ್ ಮಾಡ್ಲಿ ನನ್ನನ್ನ, ಅರೆಸ್ಟ್ ಮಾಡಿ ತಗೊಂಬ ಪೆಟ್ರೋಲ್.
ಯಾರವನು? ಇವ್ನು ಯಾರವನು?
ಪೆಟ್ರೋಲ್ ತಬರಲ್ಲ, ಪೆಟ್ರೋಲ್ ತಬರಲ್ಲ, ಪೆಟ್ರೋಲ್ ತಬರಲ್ಲ, ಬೆಂಕಿ
ಇಟ್ಕೊಳ್ರಿ, ಅವಾಗಿಂದ ಬಂದವನೆ, ಅವಾಗಲೇ ಇದ್ದಾನೆ ಡ್ರೈವರು.
ಏ, ಹಿಂದೆ ಹೊರ್ಟೋಗುತ್ತೆ, ಹಿಂದೆ ಹೊರ್ಟೋಗುತ್ತೆ ಗಾಡಿ, ಹಿಂದೆ ಹೊರ್ಟೋಗುತ್ತೆ, ಏನಿಲ್ಲ
ಹಚ್ತೀನಿ.
ಏನ್ ಗೊತ್ತ ಏನ್ ಗೊತ್ತದ ಯಾರು ನೀನು?
ಗಾಡಿ. ಈ ಗಾಡಿ ಒಳಗೆ ಏನಿಲ್ಲ, ಈ ಗಾಡಿ ಬಿಟ್ರೆ ಹಿಂದೆ ಹೊರ್ಟೋಗುತ್ತೆ.
ಗಾಡಿಗೆ ಸೇಫ್ಟಿನೇ ಇಲ್ಲ ಅಣ್ಣ.
ಇದ್ರು ಅವಲೇ ಬಂದಿದ್ರು ಇವರು.
ನಿಮ್ಮ ಓನರ್ ಕರ್ಸು, ಕಾಂಟ್ರಾಕ್ಟರ್ ಕರ್ಸು.
ಯಾವನೆಲ್ಲ ಹುಡುಗ ಬರೈತಾನೋ?
ಗಾಡಿ ಹಿಂದಕ್ಕೆ ಹೋಯ್ತಿತ್ತು, ಬ್ರೇಕ್ ಹಿಡ್ಕೊಂಡು ಕುತ್ಕೊಂಡೆ ನಾನು.
ಕೈಲಿಡ್ಕೊ ನಮ್ಮ ಕೈಲಿಡ್ಕೊ ಕಲ್ಲಿ ಗೊತ್ತಿಲ್ಲ.
ಪೊಲೀಸ್ನವ್ರು ಹೇಳಿದ್ದು ಬ್ರೇಕ್ ಕಲ್ಲೇ ಕೊಡ್ತೀವಿ ಕೇಳಿ.
ರಾಜಣ್ಣ ಬಾರಪ್ಪ. ಜನಕ್ಕೆ ಜನಕ್ಕೆ ಬೆಲೆ ತಾನೆ, ಜನಕ್ಕೆ ಬೆಲೆ ತಾನೆ. ಆ ಜನಕ್ಕೆ ಇವ್ರು ಮಾಡ್ತೀರಾ ನೀರು ನೆಲ ಈ ಬೆಂಗಳೂರು ಕೊಳಚೆ ನೀರು ತಂದು ಬಿಡಕ್ಕೆ ಕಾಸು ಮಾಡ್ಕೊಳ್ಳೋಕೆ ನೆಲಮಂಗಲ ತಾಲೂಕು ಕೆರೆಗೆ ಬಿಜೆಪಿ ಹುಟ್ಟಿಸಿದ ಅಮಾಯಕ ಕೂಸು ಜೆ ಡಿ ಎಸ್ ಕೂಸು ಅಂತ ಹೇಳ್ತವ್ರಲ್ಲ.
ಇಂಥ ಅಮಾಯಕ ವ್ಯಕ್ತಿ ಬಲಿಯಾಗ್ಬಿಡೋದು ಇವತ್ತು.
ಬಿಜೆಪಿಯವರು J D S BJP ಮಾಡಿತ್ತು, ಆ ಇಕ್ಕಿದ ಹಣ ವಾಪಸ್ ತಗೊಳ್ಳಿಲ್ಲ. ಹತ್ತು ವರ್ಷ ಡಾಕ್ಟರ್ ಇದ್ರು ಜೆ ಡಿ ಎಸ್. ನಾನು ಯಾವ ಪಕ್ಷದವನಲ್ಲ, ಜನಕ್ಕೋಸ್ಕರ ರಕ್ಷಣೆ ಬೇಕು. ಇವರು ರೋಡ್ ಹೊಡ್ಕೊಂಡು ಹೋಗ್ತವ್ರಲ್ಲ, ಗೌರ್ಮೆಂಟ್ ರೋಡ್ ಹೊಡ್ಕೊಂಡು ಜನಕ್ಕೆ ಎಷ್ಟು ಅನನುಕೂಲ ಆಗ್ತದೆ.
ಸೇಫ್ಟಿ ಬೇಡವಾ?
ಬೆಳಿಗ್ಗೆ ಹೊತ್ತು ಹೊಡೀಲಿ ಇಲ್ಲ ನೈಟ್ ಹೊತ್ತು ಹೊಡೀಲಿ, ಹೋಗ ಬರೋಂಥ ಜನಕ್ಕೆ ಅನನುಕೂಲ ಆಗದಂಗೆ ಮಾಡ್ಕೊಡ್ಲಿ.
ಪೊಲೀಸ್ ಪ್ರೊಟೆಕ್ಷನ್ ತಗೊಳ್ಳೋರು ಕೇಳೋಣ ಹಂಗೆ.
ಅವ್ರು ಮಾಡ್ಕೊಳ್ಳಿ, ಅವ್ರ ಅಧಿಕಾರ ಅದೇ.
ಪೊಲೀಸ್ ಪ್ರೊಟೆಕ್ಷನ್ ತಗೊಂಡಿದಾರ ಅವರು.
ಇರಪ್ಪಿ, ಇತಿಹಾಸದಾಗೆ ಕಾಂಗ್ರೆಸ್ ಸರ್ಕಾರ ಜನಕ್ಕೆ ಒಳ್ಳೇದು ಒಂದೇ ಪಾಯಿಂಟ್ ಮಾಡಿದ್ದು ಊಳೇ ಒಡೆಯ ಅಂತ. ಇತ್ತೀಚೆಗೆ ಕರ್ನಾಟಕ ಹಣಕ್ಕಾದ್ರೂ ಇವ್ರು ದುಡ್ಡು ಮಾಡ್ಕೊಂಡು ಹೋಗ್ಬೇಕು. ಆ ಮಟ್ಟಕ್ಕೆ ಬಂದ್ಬಿಟ್ಟದ ಇವತ್ತು ಪರಿಸ್ಥಿತಿ. ಜನ ಅರ್ಥ ಮಾಡ್ಕೊಬೇಕು. ನಾವು ಲೋಫರ್ಗಳು ಎಂಟ್ಕೆ ಬಾಂಡ್ಗೆ ಆಸೆ ಬಿದ್ದು ಜನ ಇವತ್ತು ಸರ್ಕಾರ ಕೊಟ್ಟವ್ರೆ, ಸರ್ಕಾರ ಅನುಭವಿಸ್ಕೊಂಡು ಹೋಗ್ಲಿ. ಇವತ್ತು ಮಾಡ್ತಕ್ಕಂಥ ಜನ ಜನಕ್ಕೆ ಒಬ್ಬ ಮನ್ಸನ್ಗೂ ಬೆಲೆ ಇದೆ, ಕೂಲಿ ಮಾಡ್ಕೊಂಡ್ ತಿನ್ನೋಂಥ ಜನಕ್ಕೂ ಬೆಲೆ ಇದೆ, ಒಬ್ಬ ಮಿನಿಸ್ಟ್ರಿಗೂ ಬೆಲೆ ಇದೆ.
ಜನ ತಗೊಳಲ್ಲ. ಇನ್ಸಿಡೆಂಟ್ ಹೇಳಿ.
ಇವತ್ತು ಆ ಜನಕ್ಕೆ ಬೆಲೆ ಇಲ್ದಂಗೆ ಮಾಡ್ತಾವ್ರೆ. ಇವತ್ತು ಅಧಿಕಾರಿಗಳಿಗೂ ಈ ಶಾಸಿತ ಅಲ್ಲ, ಅಧಿಕಾರಿಗಳಿಗೂ ಇವತ್ತು ಐದು ವರ್ಷ ಕಟ್ಟಿಕ್ಕಿದ್ ಬುತ್ತಿ ಇವ್ರಿಗೆ ಸರ್ಕಾರಕ್ಕೆ. ಒಂದು ಪಾರ್ಟಿ ಪರವಾಗಿ ಕೆಲಸ ಮಾಡಲೇಬಾರ್ದು. ಬಡವ್ರ ಪರವಾಗಿದ್ರೆ ಉಳುಬಾಳಿಲ್ಲ, ಬಡವ್ರ ಪರವಾಗಿ ಮಾತಾಡಿದ್ರೆ ಅಧಿಕಾರಿಗೆ ಉಳುಬಾಳಿಲ್ಲ. ಆ ಮಟ್ಟಕ್ಕೆ ಮಾಡ್ಕೊಂಡು ಮಾಡ್ತಾವ್ರೆ. ಇವ್ರ ದೌರ್ಜ ದೌರ್ಜನ್ಯ ಅನ್ನೋದು ಆಕಾಶಕ್ಕೆ ಮುಟ್ತಾ ಇದೆ. ಇವತ್ತ ಕ್ರೈನು ಮೇಲಿಂದ ನೂಟ್ಲಾಗ್ ಬಂದಿರೋ ಅಂತ ಕ್ರೈನ್ಗೆ ಅಮಾಯಕರ ಸಿಕ್ ಸತ್ತಿದ್ರೆ ಮಿನಿ ಮಿನಿಸ್ಟ್ರುಗಳು ಸಾಯೋರ, ಎಮ್ ಎಲ್ ಎಗಳು ಸಾಯೋರ, ಅಮಾಯಕರು ಸಾಯೋರು, ಅಮಾಯಕರು ಸಾಯೋರು.
ನಮ್ಮ ಹುಡುಗನೇ ಹೋಗಿದ್ದಾನೆ. ಮಿನಿಸ್ಟ್ರು ಮಕ್ಕಳು, ಮಿನಿಸ್ಟ್ರು ಮಕ್ಕಳು ಸಾಯರ.
ಇವತ್ತವ್ರು ಏನೋ ಭಗವಂತನ ದಯದಿಂದ ಯಾರಿಗೂ ತೊಂದರೆ ಆಗಿಲ್ಲ. ಇದನ್ನ ನ್ಯಾಯ ರೀತಿಯಾಗಿ ಮಾಡ್ಕೊಂಡೋಗಂತ ದಾರಿ ಮಾಡಿ, ನ್ಯಾಯ ರೀತಿಯಾಗಿ ಮಾಡ್ಕೊಂಡೋಗಂತ ದಾರಿ ಮಾಡಿ. ದೇವ್ರ ಕೆರೆಗೆ ನೀರು ಮುಟ್ಟಿದ್ರೆ ಅವ್ರ ಕೊಂಪೆ ಸರುನಾಶ. ಅದಕ್ಕೆ ಇದೆಲ್ಲ ಯಜ್ಞ. ಇದನ್ನ ತಿಳ್ಕೊಂಡು ಇದನ್ನೆಲ್ಲ ಸ್ಟಾಪ್ ಮಾಡಿ.
ಹೌದು,
ನಿಮ್ಮಲ್ಲಿ ತಾಕತ್ತಿದ್ರೆ ಹೇಮಾವತಿ ನೀರೋ ಇನ್ನೊಂದು ನೀರೋ ಡ್ಯಾಮ್ಗಳನ್ನ ಹೋಗೋ ಅಂತ ನೀರನ್ನ ನಾಲ್ಕು ಕೆರೆಗೆ ತುಂಬಿಸಿ ಸಾಕು, ಹೆಚ್ಚಾಗಿ ಬೇಡ.
ನಾವೇ ಪ್ರೆಷರ್, ನಾವೇ ಪ್ರೆಷರ್ ಮಾಡ್ತೀವಿ, ನಾವೇ ಪ್ರೆಷರ್ ಮಾಡ್ತೀವಿ.
ಇವತ್ತು ಇರೋ ಅಂಥ ಜನಕ್ಕೆ ನೀವು ಮಾಡಿದಂಥ ಸಾ ಎಷ್ಟು ಕೋಟಿ ಇತ್ತು ಸೊ ದುಡ್ಡು ಗೊತ್ತಿಲ್ಲ. ನಿಮ್ಮ ಕಾರ್ಯಕರ್ತರಿದ್ರು ಒಂದೊಂದು ಊರ್ನಾಗಿರೋ ಅಂಥ ಒಂದೊಂದು ಕೆರೆಗೆ ಎರಡೆರಡು ಕೋಟಿ ಕಾಸು ಹಾಕಿ ಊರ್ಲೆತ್ಸಿದಿ. ಆ ಬರ್ತಕ್ಕಂಥ ತೊರೆ ನೀರನ್ನ ತೆರವು ಮಾಡಿ ಬಿಟ್ಟಿದ್ರೆ ನಿನ್ನ ಊರ್ನ ಕೊಂಡಾಡೋರು ಸ್ವಾಮಿ.
ಮಳೆ ನೀರೇ ಸಾಕು.
ಬಿ ಜೆ ಪಿ ಕೂಸು, ಜೆ ಡಿ ಎಸ್ ಕೂಸು. ಜೆ ಡಿ ಎಸ್ ಕೂಸಿದ್ದಕ್ಕೆ ಅವ್ರು ಮಾಡಲಿಲ್ಲ. ಏನಕ್ಕೆ ಮಾಡಲಿಲ್ಲ? ಕೆಟ್ಟದ್ದು ಅನ್ನೋದಕ್ಕೆ ಮಾಡಲಿಲ್ಲ. ನೀನು ಬಂದೆ ಸ್ವಾಮಿ, ಕಾಸು ಮಾಡ್ಕೊಂಡು ಬೇರೆ ತಾಲೂಕು ಅಮಾಯಕರಿಗೆ ಬಬ್ಬೆ ಹೊಡಿತದೆ, ಬಬ್ಬೆ ಹೊಡಿತದೆ. ಬೆಳೆದ ತರಕಾರಿ ಜನ ಯಾರು ತಿನ್ನಲ್ಲ.
ನಮ್ಮನ್ನ ಯಾಕೆ ಸರ್ವನಾಶ ಮಾಡ್ತೀರಾ ಸ್ವಾಮಿ? ಐದು ವರ್ಷ ನಿಮ್ದು ಇತಿಹಾಸ, ನೀವು ಸತ್ರಿ, ಇನ್ನ ಸತ್ರಿ ಮುಂದೆಲ್ಲೂ ತಲೆ ತ ಜೈಮಾನ ಇಲ್ಲ. ನೀವು ನಡೆದಿದ್ದೇ ದಾರಿ, ಹೋಗಿದ್ದೇ ಆಟ. ನಿಮ್ಮ ಆಟ ಏನೇನದೆ ಎಲ್ಲೆಲ್ಲಿ ತಕ್ಕ ನಡೀತದೆ ನಡೀಲಿ. ಅಧಿಕಾರಿಗಳನ್ನ ಬಿಟ್ಟು ಟಾರ್ಗೆಟ್ ಮಾಡಿಸ್ತೀರಾ, ಅಧಿಕಾರಿಗಳನ್ನ ಬಿಟ್ಟು ಕೇಸ್ ಹಾಕಿಸ್ತೀರಾ. ನಿಮ್ ದರ್ಪ ಎಲ್ಲಿನ ತನಕ ನಡೀತದೋ ನಡೀಲಿ ಸ್ವಾಮಿ.
ಬಗ್ಗಲ್ಲ ಬಗ್ಗಲ್ಲ,
ಒಬ್ಬ ರಾಜಕಾರಣಿ ಐದು ವರ್ಷ ಅಲ್ಲ ಐವತ್ತು ವರ್ಷ ಇರ್ಲಿ ಅಂತ ಹಾರೈಸ್ಬೇಕು ಜನ. ನೀವು ಐದು ವರ್ಷಕ್ಕೆ ಇಷ್ಟೆಲ್ಲ ಮಾಡ್ತೀರಿ ಅಲ್ಲ ಸ್ವಾಮಿ.
ಮೂರು ವರ್ಷನ ಆಗಿಲ್ಲ
J D S Congress B J ಪಿಯವ್ರು ಮಾಡಿದ ಕೂಸು ಅಂತ ಹೇಳ್ತೀರಿ ಅಲ್ಲ ಸ್ವಾಮಿ. ಜೆ ಡಿ ಎಸ್ನವ್ರು ಯಾಕೆ ಮಾಡಲಿಲ್ಲ? ಡಾಕ್ಟರ್ ಶ್ರೀನಿವಾಸ ಮೂರ್ತಿ ಕೆರೆ ಅಳತೆ ಕೊಟ್ಟಿದ್ದ ಅಂತ ಹೇಳ್ತೀರಾ? ಅರವತ್ಮೂರು ಕೆರೆ ಕೊಟ್ಟವ್ನು ಯಾಕೆ ಮಾಡಲಿಲ್ಲ? ಕೆಟ್ಟದ್ದು ಅಂತ ಜನ ಗೊತ್ತಾಯ್ತು.
ಚೆನ್ನಾಗಿಲ್ಲ ಅಂತೀವಿ
ಈ ಭಾಗದಾಗೆ ಹೋಗಿರೋ ಅಂತ ಹೊಸಕೋಟೆ ದೇವನಹಳ್ಳಿ ಕಡೆಗೆ ಹೋಗಿರೋ ಅಂತ ರೈತರು ತಾವು ಹೋಗಿ ನೋಡ್ಕೊಂಬನ್ನಿ ಸ್ವಾಮಿ. ಜೀವ ಚೆನ್ನಾಗಿದ್ರೆ ದುಡ್ಡು ನಾಳೆಗೆ ಮಾಡಬಹುದು. ಜೀವ ಹೋದ್ಮೇಲೆ ರೈತನ್ನ ಜೀವ ಕಳೆದ್ಬಿಟ್ಟು ದುಡ್ಡು ಮಾಡೋದು ಉತ್ತಮ ಅಲ್ಲ ಬುದ್ಧಿ. ದಯವಿಟ್ಟು ಕೈ ಮುಗ್ದು ಹೇಳ್ತಿದ್ದೀವಿ, ಟಾರ್ಗೆಟ್ ರಾಜಕಾರಣ ಬಿಡಿ. ಇನ್ನೂ ಐದು ವರ್ಷ ಇಲ್ಲಿ ಗೆದಿಬೇಕು ಅನ್ನೋ ಆಸಕ್ತಿ ನಿಮ್ಮಲ್ಲಿ ಇದ್ರೆ ಇದನ್ನ ತಡೆ ತಡೆ ಮಾಡಿ.
ನಾವೇ ಜಾಸ್ತಿ.
ನಿಮ್ಮ ಕೈಲಿ ಶಕ್ತಿ ಇದ್ರೆ ಯಾವಾರ ದೊಡ್ಡ ದೊಡ್ಡ ಕೆರೆಗೆ ಒಂದು ಐದು ಕೆರೆ ಬಿಡಿ ಸ್ವಾಮಿ, ಸಾಕು. ಐದೇ ಐದು ಕೆರೆ ಬಿಡಿ.
ವಿಶ್ವಾತಿ ವಿಶ್ವಾತಿ ಅಂತ.
ರುಸ್ವಾವತಿದಾಗ್ಲಿ ಹೇಮಾವತಿದಾಗ್ಲಿ ಯಾವ್ದಾರಾಗ್ಲಿ ಬರೀ ಐದು ಕೆರೆ ಬಿಡಿ. ಈ ಚರಂಡಿ ನೀರು ತಂದು ಯಾಕೆ ಸ್ವಾಮಿ ನೆಲಮಂಗಲ ತಾಲೂಕಿನ ಜನ ಎರಡು ಲಕ್ಷ ಇಪ್ಪತ್ತು ಸಾವಿರ ಜನಕ್ಕೆ ಯಾಕೆ ಸಾಯಿಸ್ತೀರಾ?
ಸರ್, ಅವ್ರು ಹೇಳಿದ್ದಾರೆ ಆಗ್ಲೇ. ಸರ್, ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಹೇಳಿದ್ದಾರೆ. ಈ ಇದನ್ನ ವೃಷಾಭವತಿ ಇದನ್ನ ಬಿಜೆಪಿ ಹಾಗೂ ಜೆ ಡಿ ಎಸ್ ಸರ್ಕಾರದಲ್ಲೇ ಇದು ಇದಾಗಿರೋದು, ಆದ್ರೆ ಇವತ್ತು ಅಡ್ಡ ಆಗ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಇದಕ್ಕೇನು ಹೇಳಕ್ ಬಯಸ್ತೀರಾ
ಬಿ ಜೆ ಪಿ ಸರ್ಕಾರ ಇದ್ದ ಮಾಡಿದ್ರು ಕೆಟ್ಟದ್ದು ಅನ್ನೋದು ಗೊತ್ತಾದ್ಮೇಲೆ ಅದಕ್ಕೆ ಇಕ್ಕಿದ ದುಡ್ಡನ್ನ ಬಿಟ್ಬಿಟ್ಟು ಅಲ್ಲೇ ಪೆಂಡಿಂಗ್ ಬಿಟ್ಬಿಟ್ರು. ಜೆ ಡಿ ಎಸ್ ಹತ್ತು ವರ್ಷ ಇತ್ತು ಡಾಕ್ಟರ್ ಶ್ರೀನಿವಾಸ ಮೂರ್ತಿ. ಜನದ ಹಿತಾಸಕ್ತಿ ಕಾಪಾಡಬೇಕು, ನಾನು ಜನದ ಎದೆ ಮೇಲೆ ಇಕ್ಕಿ ಕಾಸು ಮಾಡಬಾರ್ದು ಅನ್ನೋ ಸುದ್ದಿಗೋಸ್ಕರ ಅದು ಹತ್ತು ವರ್ಷ ಹಂಗೆ ಪೆಂಡಿಂಗ್ ಬಿಟ್ಬಿಟ್ಟ, ಮಾಡಲಿಲ್ಲ. ಜನ ಬೇಕು. ಎರಡು ಲಕ್ಷ ಇಪ್ಪತ್ತು ಸಾವಿರ ಜನ ನೆಲಮಂಗಲ ತಾಲೂಕಿನ ಜನ, ಆ ಜನ ಎಲ್ಲ ಬದುಕು ಬಾರಪ್ಪಿ ಮಾತಾಡ್ಬಾರ.
ಎಲ್ಲ ದುಡ್ಡು ಮಾಡಕ್ ನಿಂತವ್ರಂಗೆ, ಎಲ್ಲ ದುಡ್ಡು ಮಾಡಕ್ ನಿಂತವ್ರಂಗೆನೆ. ಮಾತಾಡಿ ಮಾತಾಡಿ.
ಎರಡು ಲಕ್ಷ ಇಪ್ಪತ್ತು ಸಾವಿರ ಜನ ಎಮ್ ಎಲ್ ಎಗೆ ಶಾಸಕರನ್ನ ಆಯ್ಕೆ ಮಾಡಿರೋದು. ಇಡೀ ನೆಲಮಂಗಲ ತಾಲೂಕಿಗೆ ಫಸ್ಟ್ನೇ ಪ್ರ ಮನ್ಸ ಆಯಪ್ಪನೇ, ಎರಡನೇದು ಡಿ ಸಿ. ಇದನ್ನು ತಿಳ್ಕೊಂಡು ಇಡೀ ನೆಲಮಂಗಲ ತಾಲೂಕ್ನಾಗ ಎಷ್ಟೆಷ್ಟು ಗೊಂದಲ ಆತ ಅದೇ ನಿಮಗೆ ಗೊತ್ತಿಲ್ವಾ ಸ್ವಾಮಿ? ಕಾಸಿ ತೊಂದರೆಗೆ ಮಾಡಬೇಕಾ, ಕೆಲಸ ತೊಂದರೆಗೆ ಮಾಡಬೇಕಾ? ನಿನ್ನ ಕಾರ್ಯಕರ್ತರು ಊರ್ನಾಗ ಇಬ್ಬಿಬ್ರು ಅವ್ರು ಸ್ವಾಮಿ. ಈ ಕಾಸಿತ್ತಲ್ಲ ಒಂದೊಂದು ಕೆರೆಗೆ ಎರಡೆರಡು ಎರಡೆರಡು ಕೋಟಿ ಹಾಕಿ ಸ್ವಾಮಿ, ಅವ್ರು ಬದುಕಲಿ. ಕೆರೆ ಉಟಾವಣಿ ಮಾಡಿಸಿ, ಆ ಬರ್ತಕ್ಕಂಥ ರಾಜಕಾರಣವನ್ನ ತೆರವು ಮಾಡಿಸಿ
ಸರ್? ಅವ್ರು ಹೇಳ್ತಾ ಇದ್ದಾರೆ ಕ್ಷೇತ್ರದ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಸ್ವಾಮಿ.
ಇದಕ್ಕೇನಾಗ ಅಭಿಪ್ರಾಯ?
ಸುಧಾಕರ್ ಅಲ್ಲ ಕೆಲಸ ಮಾಡ್ತೀರಾ ಸ್ವಾಮಿ, ನಿಮ್ ರಾಜ್ಯ ಸರ್ಕಾರ Sudhakar M P, Sudhakar M P ಅಷ್ಟೇ, ಇದ್ರ ಗೌರ್ಮೆಂಟ್ ಅಲ್ಲ ಸ್ವಾಮಿ, ನಿಮ್ಮ ರಾಜ್ಯ ಸರ್ಕಾರ, ನಿಮ್ಮದೇ ದರ್ಬಾರು. ಯಾಕೆ ಸ್ವಾಮಿ ನಡಿ ಕುಡಿಲಾರ್ದೊಳಗೆ ನೆಲ್ಡಕ್ಕು ಅಂದಂಗೆ ಆ ಇವನ್ ಕರಿ ಸುಧಾಕರ್ ತಾವು ಸ್ಟೇಟ್ಮೆಂಟ್ ಕೊಡ್ಸು, ಅವ್ರ ತಾವು ಕೊಡ್ಸು.
ಆದ್ರೆ ಆ ಬಿಜೆಪಿ ಸರ್ಕಾರದಲ್ಲೇ ಇದು ಮಂಜೂರಾಗಿರೋದು.
ಅಣ್ಣ, ಬಿ ಜೆ ಪಿ ಸರ್ಕಾರ ಮಾಡ್ತು, ಇದು ತಪ್ಪು ಅನ್ನೋದು ಖಂಡಿ ಖಂಡನೆ ಆದಮೇಲೆ ಪಬ್ಲಿಕ್ಕು ಮೇಲೆ ಬಿದ್ದ ಮೇಲೆ ಇದ್ರ ಹಂಗೆ ಕೈ ಬಿಟ್ರು. ಯಾಕೆ ಬಿಟ್ರು ಸ್ವಾಮಿ?
ಆದ್ರೆ ಬಿಜೆಪಿ ಬಿಜೆಪಿ ಶಾಸಕರು ಹಾಗೂ ಎಂ ಪಿಗಳಿಂದ ಬಂದು ಹೇಳಿಸಿ ನಾನು ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಯಾಕೆ ಬಿಟ್ರು ಸ್ವಾಮಿ? ಅಣ್ಣ ಗುರುಗಳೇ, ಇಲ್ಲಿ ನಡೀತಿರೋದು ರಾಜ್ಯ ಸರ್ಕಾರ, ಸ್ಟೇಟ್ ಗೌರ್ಮೆಂಟ್ ಅಲ್ಲ. ನೀವು ಸ್ವಾಮಿ, ನೀವು ಅವ್ರನ್ನ ಕರ್ಕೊಂಬ ಸ್ಟೇಟ್ಮೆಂಟ್ ಕೊಡ್ಸಕ್ಕೇನು ಏನು ಸಮ ಏನು ಸಂಬಂಧ ಅದೇ?
ಇವ್ರಲ್ಲಿ ಕೆಪಾಸಿಟಿ ಇಲ್ಲ ಅಂತ ತಪ್ಸಕ್ಕೆ ತಪ್ಸಕ್ಕೆ ಕೆಪಾಸಿಟಿ ಇಲ್ಲ ಅಂತ.
ನೀವು ಮಾತಾಡ್ರಿ ಮಾತಾಡ್ರಿ.
ಸರ್ ಹೇಳಿ, ಏನಾಯ್ತು ಇಲ್ಲಿ, ಏನಿದು ವಿಷಯ?
ಕ್ವಶನ್ ಮಾಡ್ಬೋದು ನೋಡಿ ಸರ್. ಈಗ ಇವ್ರು ಗಂಗಾಧರ್ ಅಂತ ಹೇಳಿ ಇದೇ ಕೆಂಗಲ್ ಗ್ರಾಮದವರು ದಾಬಸ್ಪೇಟೆ ಕಡೆಯಿಂದ ಬರಬೇಕಾದ್ರೆ ಇಲ್ಲಿ ಏನೋ ಈ ರಾಜ್ಯ ಹೆದ್ದಾರಿ ಒಳಗಡೆ ಒಂದು ಕಾಮಗಾರಿ ನಡೀತಾ ಇದೆ. ಏನದು, ವೃಷಭಾವತಿ ನೀರಿಂದು ಪೈಪ್ಲೈನ್ ಅಳವಡಿಕೆ ಮಾಡ್ತಾ ಇದ್ದಾರೆ. ವೃಷಭಾವತಿ ನೀರು ಪೈಪ್ ಅಳವಡಿಕೆ ಏನಕ್ಕೆ ಮಾಡ್ತಾ ಇದ್ದಾರೆ ಅಂದರೆ ಕೆರೆಗಳಿಗೆ ನೀರು ಹರ್ಸೋಕ್ಕಿಂತ ಮಾಡ್ತಾ ಇದ್ದಾರೆ. ಆಯಿತು, ಅವನು ಅವ್ರ ಪಾಡ್ಗೆ ಅವ್ರೇನೋ ಕೆಲಸ ಮಾಡ್ತಾಯಿದ್ದಾರೆ. ಒಂದು ಈ ನ್ಯಾ ಈ ಸ್ಟೇಟ್ ಹೈವೇ ಒಳಗಡೆ ಕೆಲಸ ಮಾಡಬೇಕಾದ್ರೆ ಒಂದು ಪ್ರಿಕಾಷನ್ಸ್ ಇಲ್ಲ, ಒಬ್ಬ ಕೂಡ ಒಬ್ಬ ಸೆಕ್ಯೂರಿಟಿ ಇಲ್ಲ. ಪೊಲೀಸ್ ಪೊಲೀಸ್ನವ್ರಿಗೆ ಫಸ್ಟ್ ಅವರು ಈ ಕೆಲಸ ಮಾಡ್ಬೇಕಾದ್ರೆ ಒಂದು ಅವರು ಅವ್ರ ವರದಿ ಪ್ರಕಾರ ಒಂದು ಏನಾದ್ರು ಒಂದು ಸಲ್ಸೆ ಸಲ್ಲಿಸಿರ್ತಾರೆ, ಒಂದು ಅರ್ಜಿ ಸಲ್ಲಿಸಿರ್ತಾರೆ, ನಾನು ಕೆಲಸ ಮಾಡ್ತೀನಿ ನಮ್ಗೆ ಪ್ರೊಟೆಕ್ಷನ್ ಕೊಡಿ ಅಂತೇಳಿ. ಅದು ಕೂಡ ಇಲ್ಲ, ಏನೂ ಇಲ್ಲ. ಈ ಅಪ್ಪ ಬರಬೇಕಾದ್ರೆ ಏಕಾಏಕಿ ಈ ಕ್ರೈನು, ಈ ಕ್ರೈನ್ಗೇನೋ ಯಾಕೆ ಅದು ಗೊತ್ತಿಲ್ಲ, ಅದು ಏನು ಮಾಡಿ ಅದೇನಾಗುತ್ತೆ ನನಗೆ ಗೊತ್ತಿಲ್ಲ. ವಾಪಸ್ ಏನು ಮಾಡಿದೆ, ರಿಟರ್ನ್ ವಾಪಸ್ ಹೊರಟೋಗೈತೆ. ಈ ಅಪ್ಪ ಏನು ಮಾಡ್ಬಿಟ್ಟಾನೆ, ಸಡನ್ನಾಗಿ ಅದನ್ನು ನೋಡ್ಬಿಟ್ಟು ಸೈಡಿಗೆ ತಗೊಂಡು ಸೀದಾ ಬೇಲೆ ಗಿಡಕ್ಕೆ ಹೊರಟೋಗನೆ. ಬೇಲೆ ಗಿಡಕ್ಕೆ ಹೋದ್ಮೇಲೆ ಏನು ಮಾಡಿದೆ, ಅಚಾನಕ್ಕಾಗಿ ಬದುಕೋದ. ಬದುಕಾದ್ಮೇಲೆ ನಾವೇನು ಮಾಡ್ದೋ, ನಾವು ಅಲ್ಲಿಂದ ಎಲ್ಲ ಬಂದೋ. ಬಂದಾದ್ಮೇಲೆ ನೋಡ್ತೀವಿ, ಇದು ಡೆಲ್ಲಿ ಪಾಸಿಂಗ್ ಗಾಡಿ. ಇಲ್ಲಿನ ಇಲ್ಲಿ ನಮ್ಮ ಕರ್ನಾಟಕದವ್ರು ಯಾರು ಬದ್ ಬದುಕಿಲ್ವಾ, ಎಲ್ಲ ಸತ್ತೋಗ್ಬಿಟ್ಟವ್ರ. ಡೆಲ್ಲಿ ಪಾಸಿಂಗ್ ಗಾಡಿ, ಮಹಾರಾಷ್ಟ್ರ ಗಾಡಿಗಳು ಇಲ್ಲಿ ಕೆಲಸ ಮಾಡೋಂಥದ್ದು ಏನೈತೆ? ಹಾಗಾದ್ರೆ ನಮ್ಮ ಕರ್ನಾಟಕದಲ್ಲಿ ಯಾರು ಯಾರು ಕೂಡ ಇಲ್ಲಿ ಕಾಂಟ್ರಾಕ್ಟರ್ಗಳೇ ಇಲ್ವಾ? ನನ್ನ ಕ್ವಶನು, ಕರ್ನಾಟಕದ ಕೆಲಸ ಮಾಡೋಂಥ ಕಾಂಟ್ರಾಕ್ಟರ್ಗಳು ಯಾರೂ ಇಲ್ವಾ ಇಲ್ಲಿ? ಅವ್ರನ್ನೆಲ್ಲ ಅವರು ಏನಾದ್ರು ಕೇಳೋಕೋರೆ ರೌಡಿಸಮ್ ಮಾಡ್ತಾರೆ. ಇವತ್ತು ನನಗೆ ಪೊಲೀಸ್ನವ್ರು ನೋಡಿದ್ರ ಇಲ್ಲ ರೌಡಿಗಳನ್ನ ಗೊತ್ತಿಲ್ಲ, ನನಗೆ ಬಾಯಲ್ಲಿ ರಕ್ತ ಬರೋ ಥರ ಹೊಡೆದಿದ್ದಾರೆ, ನನಗೆ ಹೊಡೆದಿದ್ದಾರೆ. ಅದನ್ನು ನಮ್ಮ ಸ್ನೇಹಿತರು ನಮ್ಮ ಟಿ ವಿ ಚಾನಲ್ ನೋಡಿ ತಗೊಂಡಿದ್ದಾರೆ, ಆ ಬೈಟ್ ತಗೊಂಡಿದ್ದಾರೆ. ನನಗೆ ರಕ್ತ ಬರೋ ಥರ ಹೊಡೆದಿದ್ದಾರೆ. ಈ ದೌರ್ಜನ್ಯ ಮಾಡ್ಕೊಂಡು ಈ ಥರ ಕೆಲಸ ಮಾಡಿಸೋಂಥ ಅವಶ್ಯಕತೆ ಏನೈತಿ ಇಲ್ಲಿ?
ಸರ್, ಡೆಲ್ಲಿ ಮುಂಬೈ ಪಾಸಿಂಗ್ ಯಾರು ಏನದು?
ಇಲ್ಲ, ಇಲ್ಲಿ ಇಲ್ಲಿ ಕೆಲಸ ಮಾಡೋಂಥ ಗಾಡಿಗಳು, ಇಲ್ಲಿ ಯಾರು ಅಧಿಕಾರಿಗಳು ಅಂತ ಹೇಳಿದ್ದು, ಇಲ್ಲಿ ಅಧಿಕಾರಿಗಳು ಅಂತ ಯಾರು ಬರ್ತಾರೋ ಇಲ್ಲಿ ಅಧಿಕಾರಿಗಳು, ಕಾಂಟ್ರಾಕ್ಟು, ನಾನು ಅವನ ಚಾಲ ಇವನ್ ಚಾಲ ಅಂತ ಬರ್ತಾರ ಇಲ್ಲಿ. ಅವರೆಲ್ಲರೂ ಕೂಡ ನಮ್ಮ ರಾಜ್ಯದವರಲ್ಲ, ನಮ್ಮ ರಾಜ್ಯದ ಯಾರು
ಸರ್ ಇದು ಕ್ರೈನ್ ಬಂದು ಕರ್ನಾಟಕ ಬ ಕರ್ನಾಟಕ ಬಸ್ ಗಾಡಿ
ಕರ್ನಾ ಸರ್, ಇದೊಂದೇ ಗಾಡಿ ಅಲ್ಲ ಸರ್, ಇದು ಒಂದು ಸರ್ ಒಂದು ಗಾಡಿ ಕ ಒಂದು ಗಾಡಿ ಕೆಲಸ ಮಾಡ್ತದೆ ಇಲ್ಲಿ, ಒಂದು ಗಾಡಿ ಕೆಲಸ ಮಾಡ್ತದೆ ಇಲ್ಲಿ, ಒಂದು ಗಾಡಿ ಕೆಲಸ ಮಾಡೋಂಗೆ ನಾನು ಹೇಳ್ತೀನಿ. ಇಲ್ಲಿ ಸರ್ ನೂರಾರು ಗಾಡಿ ಬರ್ತವೆ, ಅವ್ರ್ಯಾರೋ ಬರ್ತಾರೆ, ಅವ್ರ್ಯಾರೋ ಬರ್ತಾರೆ ಸರ್. ಇಲ್ಲಿ ಓಡಾಡ ಇದು ಚಿಕ್ಕದು, ಇಲ್ಲಿ ಇಲ್ಲಿ ಒಂದು ಚಿಕ್ಕ ರೋಡಲ್ಲಿ ನಾನು ಕೇಳ್ತಾ ಇರೋದು ಇಷ್ಟೇ ಸರ್, ಅವ್ನು ಯಾವನ ಮಾಡ್ಕೊಂಡು ಹೋಗ್ಲಿ. ಒಂದು ಕಾರು, ಆ ಕಾರ್ ಬಂದು ಡೆಲ್ಲಿ ಗಾಡಿ ಇಲ್ಲಿ ಬರ್ತದೆ. ನಾನಿಲ್ಲಿ ಮ್ಯಾನೇಜ್ಮೆಂಟು ನಂದೇ, ಇದು ನಂದೇ ಸಾಮ್ರಾಜ್ಯ ಅಂತ ಓಡಾಡ್ತಾನೆ.
ಯಾರು ಅದು ನಿಮ್ಗೆ ಗೊತ್ತಾ? ಯಾರಂತ ಪರಿಚಯ?
ನಾನೀಗ ಬಾರಪ್ಪ ಅಂದರೆ ಕೆಲಸ ಮಾಡಿಸ್ತೀನಿ ಅಂತ ಹೇಳ್ತಾರೆ, ಕೆಲಸ ಮಾಡ್ತಾರೆ ನೋಡಿ. ಅವ್ರು ಯಾರು ನೇಪಾಳಿ ಅಂತಾರೆ, ನೇಪಾಳಿ ಇರ್ಬೋದು, ನನಗೆ ಗೊತ್ತಿಲ್ಲ ಸರ್. ಅವ್ನು ಕಟ್ಕೊಂಡು ನನಗೇನಾಗಬೇಕಾದ್ರೆ ಇವತ್ತು ನನ್ನ ಪ್ರಾಣ ಸ್ನೇಹಿತನ ಜೀವಕ್ಕೆ ಬೆಲೆ ಇಲ್ವಾ? ನನ್ನ ಪ್ರಾಣ ಸ್ನೇಹಿತನ ಜೀವ ಜೀವಕ್ಕೆ ಬೆಲೆ ಇಲ್ವಾ? ಅವ್ನ ಪ್ರಾಣ ಹೋಗಿದ್ರೆ ಯಾರು ಕಾಪಾಡ್ತಿದ್ರು?
ಹಾಗಾದ್ರೆ ಸರ್ ಹಾಗಾದ್ರೆ ನೀವು ಹೇಳ್ತಾ ಇರೋದು ಡೆಲ್ಲಿ ಮುಂಬೈಯಿಂದ ಕರೆಸಿ ರೋಡುಗಳನ್ನ ಕರೆಸಿ ಇಲ್ಲಿ ದಾಂಧಲೆ ಮಾಡ್ತಾರೆ ಅಂತ ಹೇಳ್ತಾ ಇದ್ದೀರಾ?
ಹಂಡ್ರೆಡ್ ಪರ್ಸೆಂಟ್ ಮಾಡ್ತಾ ಇದಾರೆ ಇಲ್ಲಿ, ನೂರಕ್ಕೆ ನೂರು ಮಾಡ್ತಾ ಇದಾರೆ ಇಲ್ಲಿ.
ಅದು ಮೀರ್ಸಿದ್ರು ಪೊಲೀಸ್ನವರು.
ಆಯ್ತಾ? ಅದನ್ನ ಬಿಟ್ಟು ಪೊಲೀಸ್ನವ್ರು ಬಂದ್ರೆ ನೋಡಿ, ಈಗ ಬಂದೆ ನಾವು ನಾವೇನೋ ಕೇಳ್ದೋ ಎಲ್ಲ ಹೇಳ್ದೋ, ಸ್ಟೇಷನ್ಗೆ ಬರ್ರಿ, ಸ್ಟೇಷನ್ ಸ್ಟೇಷನ್ಗೆ ಬರ್ರಿ ಸರ್. ಈಗ ಇದು ಒಂದು ಪ್ರಾಣಕ್ಕೆ ಬೆಲೆ ಇಲ್ವಾ? ಇಲ್ಲಿಗೆ ಬರಬೇಕು. ಏನಪ್ಪ ಆಯ್ತಪ್ಪ, ಅವ್ನು ಯಾರು ಕಾಂಟ್ಯಾಕ್ಟ್ ಮಾಡ್ಕೊಂಡು ಇಲ್ಲಿ ಬರಬೇಕು, ಏನಂತ ಅಂತ ಕೇಳಬೇಕಲ್ವ ಸರ್? ಬಂದಿಲ್ಲ. ಸ್ಟೇಷನ್ಗೆ ಬರ್ರಿ, ಕಂಪ್ಲೇಂಟ್ ಕೊಡ್ರಿ, ಇಷ್ಟೇ ಸರ್. ಉಡಾಪೆ ಉತ್ತರ, ಉಡಾಪೆ ಉತ್ತರ ಬಿಟ್ಟರೆ ಇನ್ನೇನು ಬೇರೆ ಇಲ್ಲ. ಆಯಿತು ಸರ್, ಒಳ್ಳೇದಾಗಲಿ ಅವ್ರಿಗೆ. ನೋಡಿ, ಪ್ರಾಣಕ್ಕೆ ಬೆಲೆ ಇಲ್ಲ ಅಂದಮೇಲೆ ಇಲ್ಲಿ ಯಾರಿಗೂ ಕೂಡ ಇವ್ರಿಗೆ ಯಾರು ಹೆಚ್ಚು ಕಮ್ಮಿ ಆದರೂ ಕೂಡ ಏನಿಲ್ಲ. ಅವ್ರಿಗೇನೋ ಬೆಳಿಗ್ಗೆ ಬರ್ತಾರೆ, ಒಂದು ಸಾಂತ್ವನ ಹೇಳ್ಬಿಟ್ಟು ಒಂದು ದಾರ ಹಾಕ್ಬಿಟ್ಟು ಇಲ್ಲಿನ ಇದ್ರ ಅಧಿಕಾರಿಗಳು ಹೊರಟೋಗ್ತಾರೆ, ಅಧಿಕಾರಿಗಳು ಇಲ್ಲಿನ ಇವರೆಲ್ಲ ಹೊರಟೋಗ್ತಾರೆ. ನಾವು ಯಾವುದಕ್ಕೆ ನಾವೇನು ಮಾಡೋಕ್ಕಾಗಲ್ಲ. ಈ ಪರಿಸ್ಥಿತಿ ನಮ್ಮ ನೆಲಮಂಗಲ ತಾಲೂಕಲ್ಲಿದೆ. ಅದರೊಳಗೂ ಸೋಂಪುರ ಹೋಬಳಿಲಿ ಈ ಥರ ದೌರ್ಜನ್ಯ ನಡೀತಿದೆ. ಇಲ್ಲಿ ಪ್ರತಿಯೊಂದು ಕೂಡ ಎಲ್ಲ ವೇಸ್ಟೇ.
ಸರ್ ನಿಮ್ಮ.
ಚಲನಚಿತ್ರ ನಿರ್ಮಾಪಕರು ಗೆದ್ಲಳ್ಳಿ.